ಸ್ಟಾರ್ ಸಿಕ್ಸ್ ಒತ್ತಿದ್ರೆ ನೀವು ಮಾತಾಡೋದು ಕೇಳುತ್ತೆ. ಈಗ ಎಲ್ಲರನ್ನೂ ಮ್ಯೂಟ್ ಮಾಡಿದ್ದೇನೆ.
Unmuted.
ಎಲ್ಲರಿಗೂ ನಮಸ್ಕಾರ.
ಹಾಂ ಸರ್, ನೀವು ಒಂದು ನಿಮಿಷ ಸರ್, ನಮಸ್ತೆ.
ಇವತ್ತಿನ ದಿನ
ನೀವು ಇದು ಇವಾಗ ಸಿಕ್ಸ್ ಒತ್ತಿ ಸರ್.
Muted.
ಬೇರೆ ಡಿಸ್ಟರ್ಬೆನ್ಸ್ ಇಲ್ಲ ಸರ್. ಇವಾಗ ನೀವು ಸ್ಟಾರ್ ಸಿಕ್ಸ್ ಒತ್ತಿದ್ರೆ ನೀವು ಮಾತಾಡೋದು ಕೇಳುತ್ತೆ.
ಹಾಂ ಸೊ
ಒಂದ್ಸರಿ ಕನ್ಫರ್ಮ್ ಮಾಡಿ ಸರ್. ಹಾಂ, ಇವಾಗ ಕೇಳ್ತಿದೆ ಸರ್, ಕೇಳ್ತಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತ ನಮ್ಮ ಎಲ್ಲ ಈ ಮದ್ಯವ್ಯಸನ ವಿಮುಕ್ತಿ ಚಿಕಿತ್ಸೆಗಾಗಿ ಬಂದಂತ ಎಲ್ಲ ಶಿಬಿರಾರ್ಥಿಗಳು, ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರು, ಹಾಗೆ ನರ್ಸಿಂಗ್ ಸ್ಟಾಫ್ ಮತ್ತು ಈ ಕಾರ್ಯಕ್ರಮದ ಮೇಲ್ವಿಚಾರಣೆಯನ್ನ ತುಂಬಾ ಚೆನ್ನಾಗಿ ನಿರ್ವಹಿಸ್ತಾ ಇರುವಂತ ಸಚಿನ್ ಹಾಗೂ ನಮ್ಮ ಕೌನ್ಸಿಲರ್ಸ್ ಆಗಿರುವಂತ ಸೀನಿಯರ್ ಕೌನ್ಸಿಲರ್ ಪದ್ಮಾ ಮತ್ತು ದೀಪಶ್ರೀ, ಇವರಿಗೆಲ್ಲರಿಗೂ ನಾನು ನಮಸ್ಕಾರಗಳನ್ನ ಮತ್ತು I really appreciate ನಿಮ್ಮ ವರ್ಕ್ ಏನಿದೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಇದು ಇವತ್ತು ಹತ್ತನೇ ಕಾರ್ಯಕ್ರಮ. ಸೊ ಹತ್ತನೇ ಕಾರ್ಯಕ್ರಮ ನನ್ನ ಪಾಲಿಗೆ ಬಂದದ್ದು ನನಗೆ ನಿಜವಾಗ್ಲೂ ಖುಷಿ ಆಯಿತು. ನಾವು ಪ್ಲಾನ್ ಮಾಡಿ ಬಂದದ್ದಲ್ಲ, ತನ್ನಷ್ಟಕ್ಕೆ ನನಗೆ ಬಂತು. ಸೊ ಇವತ್ತು ಈ ಮದ್ಯಪಾನ ಅನ್ನೋದು ಒಂದು ರೋಗ. ಯಾಕಂದ್ರೆ ಬಹಳ ಜನರು ಏನಂದ್ರೆ ನಮ್ಗೆ ಹೇಳೋದು ಒಂದು ಇದು ಏನಂದ್ರೆ ಅವನಿಗೆ ಇದು ಒಂದು ಹ್ಯಾಬಿಟ್ಟು, ಅವನು ಬೇಕಂತೆ ಮಾಡ್ತಾನೆ, ಅವನು ಅವನಿಗೆ will power ಇಲ್ಲ, ಈ ತರ ಎಲ್ಲ ಮಾತಾಡ್ತಾರೆ. ಸೊ ಸಮಾಜದಲ್ಲಿ ನೀವು ಒಂದು ತಿಳ್ಕೊಬೇಕು, ಈ ಮದ್ಯಪಾನ ಅನ್ನೋದು ನಾನು ಒಬ್ಬ ವೈದ್ಯನಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನಾನು ನೋಡಿರುವ ಹಾಗೆ ಈ ಇದು ಮದ್ಯಪಾನ ಏನಿದೆ ಇದು ನಮ್ಮ ಪೇಷಂಟ್ಸ್ಗಳ ಒಂದು ಆರೋಗ್ಯದ ಮೇಲೆ ಸಾಕಷ್ಟು ಕೆಟ್ಟ ಪರಿಣಾಮಗಳನ್ನ ಬೀರ್ತಾ ಇದೆ. ಇವತ್ತು ನೀವು ಭಾರತ ದೇಶಾದ್ಯಂತ ನೋಡಿದ್ರೆ ಈ ಮದ್ಯಪಾನದ ಸಮಸ್ಯೆ ಬಹಳ ಬಹಳ ಜೋರಾಗೇ ಇದೆ. ಅಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಸುಮಾರು ಎರಡು ಲಕ್ಷ ಮದ್ಯಪಾನವನ್ನ ಆ ಹಾನಿಕಾರಕವಾಗಿ, ಅಂದ್ರೆ ಅವರ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುವ ರೀತಿಯಲ್ಲಿ ಕುಡಿಯುವವರು ಎರಡು ಲಕ್ಷ ಮಂದಿ ಇದ್ದಾರೆ ಅಂತ. ಅಂದ್ರೆ ಈಗ ಉಡುಪಿ ಜಿಲ್ಲೆ ತಗೊಂಡ್ರೆ ಇದರ ಪಾಪ್ಯುಲೇಷನ್ ಹನ್ನೊಂದು ಲಕ್ಷ. ನಮ್ಮ ಇಡೀ ಭಾರತ ದೇಶದಲ್ಲಿ ಏಳ್ನೂರ ಐದು ಜಿಲ್ಲೆಗಳು ಏನೋ ಇದೆ. ಆ ಏಳ್ನೂರ ಐದು ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕನಿಷ್ಠ ಎರಡು ಲಕ್ಷ ಜನ ಬೇರೆ ಬೇರೆ ಸಮಸ್ಯೆಗಳು ಈ ಮದ್ಯಪಾನದಿಂದ. ಆ ಮತ್ತೆ ಇದಕ್ಕೆ ಕಾರಣಗಳು ಹಲವು. ಇಲ್ಲಿ ಏನು ನೋಡಿದಾರೆ ಅಂದ್ರೆ ನಿಮ್ಗೆ ಇದು ರೋಗ ಅನ್ನೋದಕ್ಕೆ ಫಸ್ಟ್ ಏನಂದ್ರೆ ಅದು ಸರ್ವವ್ಯಾಪಿಯಾಗಿರುತ್ತೆ ಅನ್ನೋದು ಮುಖ್ಯ. ಸೊ ಇನ್ಫ್ಯಾಕ್ಟ್ ನಮ್ಮ ದೇಶದಲ್ಲಿ ರಿಸರ್ಚ್ ಏನ್ ಹೇಳುತ್ತೆ ಅಂದ್ರೆ ಬಹಳ ಎಲ್ಲ ರಾಜ್ಯಗಳಲ್ಲೂ ಮದ್ಯಪಾನ ಇದೆ. ಕೆಲವು ರಾಜ್ಯಗಳಲ್ಲಿ ಕಮ್ಮಿ, ಕೆಲವು ರಾಜ್ಯಗಳಲ್ಲಿ ಜಾಸ್ತಿ. ಕೇರಳ, ಪಂಜಾಬ್, ಗೋವಾ ಇದರಲ್ಲಿ ಹೈಯೆಸ್ಟ್ ಮದ್ಯಪಾನದ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆಮೇಲೆ ಇವರು ಈ ನಮ್ಮ ಸಮುದಾಯದಲ್ಲಿ ನಡೆದಂತಹ ಕೆಲವು ಸಂಶೋಧನೆಗಳ ಪ್ರಕಾರ ಗಂಡಸರಲ್ಲಿ ಜಾಸ್ತಿ, ಸಿಟಿಗಳಲ್ಲಿ ಜಾಸ್ತಿ, ಬಡವರಲ್ಲಿ ಜಾಸ್ತಿ ಈ ಮದ್ಯಪಾನ ಇದು ಮಾಡೋದು. ಮತ್ತೆ ಇತ್ತೀಚೆಗೆ ಸಣ್ಣ ವಯಸ್ಕರು ಅಂದ್ರೆ ಹದಿನಾರರಿಂದ ಇಪ್ಪತ್ತಾರು ವರ್ಷದ ವಯಸ್ಸಿನವರು ಮತ್ತು ಮಹಿಳೆಯರು ಇವರಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ ಅನ್ನೋದನ್ನ ಸಂಶೋಧನೆಗಳು ಹೇಳುತ್ತೆ. ಸೊ ಇದು ಮತ್ತೆ ಒಂದು ಇನ್ಫ್ಯಾಕ್ಟ್ ನಿಮ್ಯಾನ್ಸ್ ಸಂಸ್ಥೆ ಅಂತ ನೀವು ಕೇಳಿರ್ಬೋದು. ನಮ್ಮ ದೇಶದಲ್ಲಿ ಆ ಮಾನಸಿಕ ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಮ ಸಂಸ್ಥೆ ಇದು. ಇವರು ಒಂದು ಸ್ಟಡಿ ಮಾಡಿದ್ರು. ಇವರ ಪ್ರಕಾರ ಏನಂದ್ರೆ ನಮ್ಮ ದೇಶದಲ್ಲಿ ಸುಮಾರು ನಾಲ್ಕೂವರೆ ಪರ್ಸೆಂಟ್ ಅಂದ್ರೆ ನೂರರಲ್ಲಿ ಐದು ಜನ ಆ ಆಲ್ಕೋಹಾಲ್ ಡಿಪೆಂಡೆನ್ಸ್ ಅಂತ. ಆಲ್ಕೋಹಾಲ್ ಡಿಪೆಂಡೆನ್ಸ್ ಅಂದ್ರೆ ಇವರು ಬೆಳಗ್ಗಿಂದ ರಾತ್ರಿವರೆಗೂ ಕುಡಿತಾರೆ. ಕುಡಿದೇ ಇದ್ರೆ ಇವರಿಗೆ ಕೈಕಾಲು ನಡಗ್ಲಿಕ್ಕೆ ಶುರುವಾಗುತ್ತೆ, ಹೆದರಿಕೆ ಹೆದರಿಕೆ ಆಗ್ಲಿಕ್ಕೆ ಶುರುವಾಗುತ್ತೆ, ಹಿಂತೆಗೆತದ ಚಿಹ್ನೆಗಳು ಅಂತ ಕರಿತೇವೆ ಇದಕ್ಕೆ, ಫಿಟ್ಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ್ಲೂ ಕುಡಿಬೇಕು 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 ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಇಂತಹ ವ್ಯಕ್ತಿಗಳು ಸುಮಾರು ನಾಲ್ಕೂವರೆ ಪರ್ಸೆಂಟ್ ಜನ ಇದ್ದಾರೆ ಅಂತ ರಿಸರ್ಚ್ ಹೇಳುತ್ತೆ. ಸೊ ನಾಲ್ಕೂವರೆ ಪರ್ಸೆಂಟ್ ನಮ್ಮ ಇಡೀ ಜನಸಂಖ್ಯೆಯಲ್ಲಿ ನಾಲ್ಕೂವರೆ ಪರ್ಸೆಂಟ್, ಇದು ಎರಡು ಸಾವಿರದ ಹದಿನಾರರಲ್ಲಿ ಕಂಡು ಬಂದ ವಿಷಯ. ಮತ್ತೆ ಇನ್ನೊಂದು ಹೇಳ್ತಾರೆ, ಇದು ನಮ್ಗೆ ಬರೀ ನಾಲ್ಕೂವರೆ ಅಂತ ಅನಿಸುತ್ತೆ, ಎಷ್ಟೋ ಜನ ಒಪ್ಕೊಳ್ಳಲ್ಲ ಅವ್ರು ಕುಡಿತಾರೆ ಅಂತ, ಎಷ್ಟೋ ಜನರಿಗೆ ಕುಡಿತಾ ಇದೀವಿ ಅನ್ನೋದು ಹೇಳೋದಕ್ಕೆ ನಾಚಿಕೆ ಆಗುತ್ತೆ. ಮತ್ತೆ ಎಷ್ಟೋ ಜನ ನಮಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಅವ್ರ ಆರೋಗ್ಯದ ತೊಂದರೆ ಅಂತ ಆಸ್ಪತ್ರೆಗೆ ಬಂದಾಗ ಗೊತ್ತಾಗುತ್ತೆ. ಎಷ್ಟೋ ಜನ ಆಸ್ಪತ್ರೆಗೆ ಬರಲ್ಲ, ಕುಡಿತದ ಸಮಸ್ಯೆ ತೀರಾ ಹದಗೆಟ್ಟು ಲಿವರ್ ಹಾಳಾಗಿಯೋ ಅಥವಾ ಕುಡಿತದಿಂದಾಗಿ ಹಾರ್ಟಿನ ತೊಂದರೆ ಬಂದೋ ಬರೋವರೆಗೂ ಅವರು ಆಸ್ಪತ್ರೆಗಳಿಗೆ ಬರಲ್ಲ, ಅದರಿಂದ ನಮಗ್ ಗೊತ್ತಾಗ್ತಾ ಇಲ್ಲ ಅಂತ ಈ ನಿಮ್ಯಾನ್ಸ್ ಸಂಸ್ಥೆಯವರು ಹೇಳ್ತಾರೆ. ಸೊ ಈ ನಿಮ್ಯಾನ್ಸ್ ಸಂಸ್ಥೆಯವರು ಇದರ ಬಗ್ಗೆ ಸ್ಟಡಿ ಮಾಡಿದಾಗ ಆರೋಗ್ಯ, ಮದ್ಯಪಾನದಿಂದ ಆರೋಗ್ಯದ ತೊಂದರೆಗಳು, ಮದ್ಯಪಾನದಿಂದ ಸಾಮಾಜಿಕ ತೊಂದರೆಗಳು ಇವೆಲ್ಲ ಸ್ಟಡಿ ಮಾಡಿ ಅವ್ರು ಏನ್ ನೋಡಿದ್ದಾರೆ ಅಂದ್ರೆ ಲಿವರ್ನ ಕಾಯಿಲೆ, ಹೃದಯ ರೋಗ, ಆಕ್ಸಿಡೆಂಟ್ಸು, ಮನೆಯಲ್ಲಿ ಜಗಳಗಳು, ಮಕ್ಕಳಿಗೆ ಹೊಡೆಯುವುದು, ಕೌ ಕೌಟುಂಬಿಕ ಕಲಹಗಳು ಇವೆಲ್ಲ ಕುಡಿತದಿಂದ ಅತಿ ಜಾಸ್ತಿ ಆಗ್ತಾ ಇದೆ. ಸೊ ಇದು ಒಂದು ಸಾಮಾಜಿಕ ಆರೋಗ್ಯದ ತೊಂದರೆ, ಪಬ್ಲಿಕ್ ಹೆಲ್ತ್ ಪ್ರೋ ಪ್ರಾಬ್ಲಮ್ ಇದು. ಇದು ನಮಗೆ ಮದ್ಯಪಾನ ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ, ಮದ್ಯಪಾನ ಮದ್ಯಪಾನದಿಂದ ಟೆನ್ಷನ್ ಕಡಿಮೆ ಆಗುತ್ತೆ, ಮದ್ಯಪಾನದಿಂದ ಆರೋಗ್ಯ ಉತ್ತಮ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಆಕ್ಚುअಲ್ ಇದು ಏನಂದ್ರೆ ಇದು ನಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತೆ ಅಂತ ನಿಮ್ಹಾನ್ಸ್ ಸಂಸ್ಥೆಯವರು ಈ ಆಲ್ಕೋಹಾಲಿಸಮ್ ಆಸ್ ಎ ಡಿಸೀಸ್ ಅನ್ನೋ is a disease ಅಂತ ಏನು ಹೇಳಲಿಕ್ಕೆ ಹೊರಟಿದ್ರು, ಅದರ ಒಂದು ಇದರಲ್ಲಿ ಪ್ರಥಮವಾಗಿ ಇಂಟ್ರಡಕ್ಷನ್ ಅಲ್ಲಿ ಇದೆಲ್ಲ ಹೇಳ್ತಾರೆ. ಸೊ ನೀವು ಏನ್ ತಿಳ್ಕೊಳ್ಬೇಕು ಅಂದ್ರೆ, ಇದು ಕಾಯಿಲೆ ಅಂತ ಯಾಕೆ ಹೇಳ್ತೀವಿ? ಈಗ ನೀವು ಯೋಚನೆ ಮಾಡಿ, ಡಯಾಬಿಟೀಸ್ ಇರುವವನ ಚಿಹ್ನೆಗಳೇನು? ಅವನು ಜಾಸ್ತಿ ತಿಂತಾನೆ, ಜಾಸ್ತಿ ಸರಿ ಮೂತ್ರಕ್ಕೆ ಹೋಗ್ತಾನೆ, ಅವನಿಗೆ ಇದು ಏನು ಇದು ವೆಯ್ಟ್ ಜಾಸ್ತಿ ಆಗುತ್ತೆ. ಇವೆಲ್ಲ ನಾವು ನೋಡುವಾಗ ನಮಗೆ ಗೊತ್ತಾಗುತ್ತೆ ಡಯಾಬಿಟೀಸ್ ಇರುವವರು ಓ ಇತ್ತೀಚೆಗೆ ಸಡನ್ ವೆಯ್ಟ್ ಕಡಿಮೆನೂ ಆಗ್ಬೋದು, ವೆಯ್ಟ್ ಜಾಸ್ತಿ ಆಗಬೇಕು ಅಂತಿಲ್ಲ. ಅದೇ ರೀತಿ ಮದ್ಯ ವ್ಯಸನಿ ಇವನು ಏನ್ ಮಾಡ್ತಾನಂದ್ರೆ, ಬೆಳಗ್ಗೆ ಇವನು ಫಸ್ಟ್ ಶುರು ಮಾಡುವಾಗ ತರ್ಟಿ ಎಮ್ ಎಲ್ ಕುಡಿತಾನೆ. ತರ್ಟಿ ಇದ್ದದ್ದು ಬರ್ತಾ ಬರ್ತಾ ಸಿಕ್ಸ್ಟಿ ಆಗ್ತದೆ, ಸಿಕ್ಸ್ಟಿ ಇದ್ದದ್ದು ನೈಂಟಿ ಆಗ್ತದೆ, ನೈಂಟಿ ಇದ್ದಿದ್ದು ಕ್ವಾರ್ಟರ್ ಆಗ್ತದೆ, ಕ್ವಾರ್ಟರ್ ಇದ್ದಿದ್ದು ಬಾಟ್ಲ್ ಆಗುತ್ತೆ. ಡೋಸ್ ಜಾಸ್ತಿ ಮಾಡ್ತಾ ಮಾಡ್ತಾ ಹೋಗ್ತಾನೆ ಇವನು. ಅಂದ್ರೆ ಈ ಹೇಗೆ ಡಯಾಬಿಟೀಸ್ನಲ್ಲಿ ಅವರು ಮೂತ್ರ ಮಾಡೋದು ಜಾಸ್ತಿ ಆಗುತ್ತೆ, ತಿನ್ನೋದು ಜಾಸ್ತಿ ಆಗುತ್ತೆ, ತೂಕ ಕಡಿಮೆ ಆಗೋದು ಜಾಸ್ತಿ ಆಗುತ್ತೆ, ಹಂತ ಹಂತವಾಗಿ ಇವರು ಆಲ್ಕೋಹಾಲಿಕ್ ಕೂಡ ಕುಡಿಯೋದು ಜಾಸ್ತಿ ಮಾಡ್ತಾನೆ. ಆಮೇಲೆ ಫಸ್ಟ್ ಮೂವತ್ತು ಕುಡಿತಾ ಇದ್ದ, ಬಾಟ್ಲಿಗೆ ಬರ್ತಾನೆ, ಬೆಳಿಗ್ಗಿಂದಲೇ ಕುಡಿಯಕ್ಕೆ ಶುರು ಮಾಡ್ತಾನೆ. ಹೀಗೆ ಹಂತ ಹಂತವಾಗಿ ಚಿಹ್ನೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಅವನಿಗೆ ಗೊತ್ತಿರುತ್ತೆ ಏನಂದ್ರೆ, ನಾನು ಕುಡಿದು ನನ್ನ ಲಿವರ್ ಹಾಳಾಗ್ತಾ ಇದೆ ಅಂತ ಮತ್ತು ಕುಡಿತಾನೆ. ಅಂದ್ರೆ ಅವನ ಕೈಲಿ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅವನು ಎಷ್ಟೇ ನೆಗೆಟಿವ್ ಇದು ಇದ್ರೂ ಕೂಡ, ಕುಡಿದ್ರೆ ನನಗೆ ಆರೋಗ್ಯದ ತೊಂದರೆ ಬರ್ತಾ ಇದೆ ಅಂತ ಅನ್ಸಿದ್ರು ಕೂಡ ಮತ್ತೆ ಮತ್ತೆ ಕುಡಿತಾ ಇರ್ತಾನೆ. ಸೊ ಈ ಕುಡಿತ ತುಂಬಾ ಜಾಸ್ತಿ ಆಗಿ ಆಗಿ ಅವನು, ಇದು ರೋಗ ಅನ್ನೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಅವನಿಗೆ ದೈಹಿಕವಾಗಿ ಮಾನಸಿಕವಾಗಿ ಸಮಸ್ಯೆಗಳು ಆಗ್ತಾ ಇದ್ರು ಕೂಡ ಅದನ್ನ ಕಂಟ್ರೋಲ್ ಮಾಡಬೇಕು, ಅದನ್ನ ಬಿಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅವನಿಗೆ ಬಿಡ್ಲಿಕ್ಕಾಗಲ್ಲ. ಅಂದ್ರೆ ಅವನಿಗೆ ಈಗ ಅದು ಆ ಏನಂದ್ರೆ ಅವನಿಗೆ ಇಡೀ ದಿನ ಇದ್ರ ಬಗ್ಗೆನೇ ಯೋಚನೆ, ಬೆಳಿಗ್ಗಿಂದ ರಾತ್ರಿವರೆಗೆ ಕುಡಿಯುವುದೇ ಯೋಚನೆ. ಅವನಿಗೆ ಗೊತ್ತು ಲಿವರ್ ಹಾಳಾಗಿದೆ, ಡಾಕ್ಟರ್ ಹೇಳಿದ್ದಾರೆ, ಎಷ್ಟೋ ಸರಿ ಡಾಕ್ಟರ್ ಹೇಳಿರ್ತಾರೆ, ಎಷ್ಟೋ ಜನ ನೀವು ಬಂದಿರೋದು ಡಾಕ್ಟರ್ಗಳು ಕಳಿಸಿ ನಮ್ಮ ಹತ್ರ ಬಂದಿದ್ದೀರಿ, ಆದರೂ ಅದನ್ನ ಬಿಡಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ, ಅವರಿಗೆ ಕಂಟ್ರೋಲ್ ತಪ್ಪಿ ಹೋಗುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಇವರಿಗೆ ಆ ಆ ಕಂಟ್ರೋಲ್ ತಪ್ಪಿದ ಮೇಲೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಕೈ ಕಾಲು ನಡುಗ್ತಾ ಇರುತ್ತೆ, ಫಿಟ್ಸ್ ಬಂದಿರುತ್ತೆ, ಲಿವರ್ ಹಾಳಾಗಿರುತ್ತೆ, ಊಟ ಸೇರ್ತಾ ಇರಲ್ಲ, ಆದ್ರೂ ಕುಡಿತಾ ಇರ್ತಾರೆ. ಸೊ ಒಟ್ಟಿನಲ್ಲಿ ಇವರು ಆರೋಗ್ಯ ವೈದ್ಯರ ಹತ್ರ ಬರುವ ಹಾಗೆ ಆಗ್ತದೆ. ಸೊ ವೈದ್ಯರ ಹತ್ರ ಬರುವ ಮುಂಚೆನೆ ಇದು ಆರೋಗ್ಯದ ತೊಂದರೆ. ಯಾವಾಗ ಡೋಸ್ ಜಾಸ್ತಿ ಆಗ್ತಾ ಹೋಯ್ತು ಆವಾಗಲೇ ಇದು ಆರೋಗ್ಯದ ತೊಂದರೆ ಅಂತ ನೀವು ತಿಳ್ಕೊಳ್ಬೇಕು. ನಾವು ಇದನ್ನು ಚಿಕಿತ್ಸೆ ನೀಡುವವರು ಮಾನಸಿಕ ರೋಗ ತಜ್ಞರು. ಇನ್ಫ್ಯಾಕ್ಟ್ ನಿಮಗೆ ಆಶ್ಚರ್ಯ ಆಗ್ಬೋದು, ಈಗ ನಮ್ಮ ದೇಶದಲ್ಲಿ ಇನ್ನು ಈಗ ಡಿ ಅಡಿಕ್ಷನ್ ಮೆಡಿಸಿನ್ ಅಂತಲೇ ಈಗ ನಿಮ್ಹಾನ್ಸ್ ನಲ್ಲಿ ಮೂರು ವರ್ಷ ಎಂ ಡಿ ಸೈಕ್ಯಾಟ್ರಿ ಮಾಡಿ ಅಥವಾ ಮೂರು ವರ್ಷ ಜನರಲ್ ಮೆಡಿಸಿನ್ ಮಾಡಿ ಮತ್ತೆ ಮೂರು ವರ್ಷ ಸೂಪರ್ ಸ್ಪೆಷಾಲಿಟಿ ಡಿ ಅಡಿಕ್ಷನ್ ಮಾಡ್ತಾ ಇದ್ದಾರೆ. ನೆದರ್ಲ್ಯಾಂಡ್ ದೇಶದಲ್ಲಿ ಮಾನಸಿಕ ತಜ್ಞರೇ ಬೇರೆ, ಈ ಡಿ ಅಡಿಕ್ಷನ್ ಟ್ರೀಟ್ಮೆಂಟ್ ಕೊಡುವವರೇ ಬೇರೆ. ಅಂದ್ರೆ ಇದು ಯಾಕೆ ಅಂದ್ರೆ ಏನು ತಿಳ್ಕೊಂಡಿದ್ದಾರೆ ವಿಜ್ಞಾನಿಗಳು ಅಂದ್ರೆ, ಈ ಮದ್ಯಪಾನ ಕುಡಿಯುವುದು ಏನಿದೆ ಇದು ಮೆದುಳಿನ ಕಾಯಿಲೆ. ಫಸ್ಟ್ ಕುಡಿದಾಗ ಮೆದುಳಿಗೆ ಬಹಳ ಖುಷಿ ಆಗುತ್ತೆ, ಬೇಕು ಬೇಕು ಅನ್ಸುತ್ತೆ. ಅದು ಮೆದುಳಿನಲ್ಲಿ ಖುಷಿ ಕೊಡುವ ಕೇಂದ್ರ ಅಂತ ಇದೆ, ಪ್ಲೆಜರ್ ಸೆಂಟರ್ ಅಂತ ಹೇಳ್ತಾರೆ ಅದನ್ನ. ಆ, ವಿಜ್ಞಾನದ ಬಗ್ಗೆ ಆಸಕ್ತಿ ಇರುವವರು, ಯಾಕಂದ್ರೆ ನಾನೊಬ್ಬ ವೈದ್ಯನಾಗಿ ಮಾತಾಡುವಾಗ ವೈಜ್ಞಾನಿಕ ವಿಷಯಗಳನ್ನ ಹೇಳಲೇಬೇಕಾಗತ್ತೆ. ನ್ಯೂಕ್ಲಿಯಸ್ ಅಕ್ಯುಂಬೆನ್ಸ್ ಅಂತ ಹೇಳ್ತಾರೆ, ಮನಸ್ಸಿಗೆ ಖುಷಿ ಕೊಡುವ ಒಂದು ಆ, ಕೇಂದ್ರ ಅದು. ಸೊ ಈ ಮನ ಮನಸ್ಸಿಗೆ ಖುಷಿ ಕೊಡುವ ಕೇಂದ್ರ ಏನಿದೆ ಇದನ್ನ ಆಕ್ಟಿವೇಟ್ ಮಾಡುತ್ತಂತೆ. ನೀವು ಕುಡಿದ ಕೂಡಲೇ ನಿಮ್ಮ ಬ್ರೈನ್ ನಲ್ಲಿ ಒಂದು particular area, reward syst center of the brain ಅಂತ, ಅದು ಬಹಳ ಅದು ಉತ್ತೇಜಿತಗೊಳ್ಳುತ್ತೆ. ಇದು ಉತ್ತೇಜಿತಗೊಂಡ ಕೂಡಲೇ ಇನ್ನೂ ಕುಡಿಬೇಕು ಕುಡಿಬೇಕು ಅನ್ಸಕ್ ಶುರುವಾಗುತ್ತೆ. ಅದು ಸಿಗಲಿಲ್ಲ ಕುಡಿತಾ ಅಂದ ಕೂಡಲೇ ಏನಾಗುತ್ತೆ, ಮತ್ತೆ ಅದು ಆ ಒಂಥರ ಆ ಈ ಪನಿಷ್ಮೆಂಟ್ ನ ಕೇಂದ್ರ ಇದೆ, ಅದು ಆಕ್ಟಿವೇಟ್ ಆಗಕ್ ಶುರುವಾಗುತ್ತೆ. ಅಯ್ಯೋ ನಂಗೆ ಸಿಗ್ತಾ ಇಲ್ಲ, ನನಗೆ ಸಿಗ್ತಾ ಇಲ್ಲ ಅಂದ್ರೆ ವಿಜ್ಞಾನಿಗಳ ಪ್ರಕಾರ ಇದು ಮೆದುಳಿನಲ್ಲಿ ನಡೆಯುವಂತ ಒಂದು ಪ್ರಕ್ರಿಯೆ. ಸೊ ಈ ಪ್ಲೆಜರ್ ಸೆಂಟರ್ ಅನ್ನ ಖುಷಿ ಪಡಿಸ್ಲಿಕ್ಕೆ, ಅಂದ್ರೆ ಬ್ರೈನ್ ಖುಷಿ ಆಗ್ಲಿಕ್ಕೆ ಮನುಷ್ಯ ಮತ್ತೆ ಮತ್ತೆ ಕುಡಿಲಿಕ್ಕೆ ಶುರು ಮಾಡ್ತಾನೆ. ಮತ್ತೆ ನಿಮಗೆ ಆಶ್ಚರ್ಯ ಆಗ್ಬೋದು, ಆ ಏನಂದ್ರೆ ಅನುವಂಶಿಕತೆಯನ್ನು ಕೂಡ ನೋಡಿದ್ದಾರೆ. ಎಲ್ಲ ರೋಗ ನಾವು ಹೇಳ್ತೇವಲ್ವಾ, ನೋಡಿ ಡಯಾಬಿಟಿಸ್ ರೋಗ ನಮ್ಮ ಅಮ್ಮನಿಗಿತ್ತು, ಸೊ ನನಗೆ ಬಂದಿದೆ, ಹೀಗೆ ಎಲ್ಲ ಇದು ಅನುವಂಶಿಕವಾಗಿ ಬರುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಮದ್ಯಪಾನ ಕೂಡ ಅನುವಂಶಿಕವಾಗಿ ಬರುವಂತ ಕಾಯಿಲೆಗಳಲ್ಲಿ ಒಂದು ಅಂತ ಹೇಳ್ತಾರೆ. ರಿಸರ್ಚ್ ಏನ್ ಹೇಳುತ್ತೆ ಅಂದ್ರೆ, ಆ ಈಗ ಈ ಅನುವಂಶಿಕ ಅನ್ನುವಾಗ ಮೊದಲನೇದವರು ಸ್ಟಡಿ ಮಾಡೋದು ಅವಳಿ ಜವಳಿಗಳನ್ನ. ಈಗ ಅವಳಿ ಜವಳಿಗಳಲ್ಲಿ ಒಬ್ಬನು ಯಾರಾದ್ರೂ ಕುಡಿತಾ ಇದ್ರೆ ಶೇಕಡ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಇನ್ನೊಬ್ಬ ಕುಡ ಕುಡ್ದೇ ಕುಡಿತಾನೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನ್ ನೋಡಿದಾರಂದ್ರೆ, ಕೆಲವರು ಯಾಕೆ ಕೆಲವರು ಮಾತ್ರ ಕುಡಿತಾರೆ ಅಂತ ನೀವು ಕೇಳ್ಬೋದು, ಯಾಕೆ ಎಲ್ಲರೂ ಜಾಸ್ತಿ ಕುಡಿಯಲ್ಲ, ಕೆಲವರು ಮಾತ್ರ ಕುಡಿತಾರೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಕೆಲವರಿಗೆ ಒಂದು ತರ್ಟಿ ಕುಡಿತಾರೆ ಒಂದ್ಸರಿ, ಎರಡನೇ ಸರಿ ಮೂರನೇ ಸರಿ ಕುಡಿತಾರೆ, ಆಮೇಲೆ ಇಂಟ್ರೆಸ್ಟ್ ಬರಲ್ಲ. ಆದ್ರೆ ಕೆಲವರಿಗೆ ಅನುವಂಶಿಕವಾಗಿ ಒಂದು ಜೀನ್, ಜೀನ್ ಅಂದ್ರೆ ನಮ್ಮ ದೇಹದಲ್ಲಿ ಅನುವಂಶಿಕತೆಯನ್ನ ಅಪ್ಪನಿಂದ ಮಗನಿಗೆ ಕಳಿಸುವಂತ ಒಂದು ಸಣ್ಣ ಕೆಮಿಕಲ್ ಅದು. ಈ ಕೆಮಿಕಲ್ ಅದು ಆಲ್ಕೋಹಾಲ್ ಅನ್ನ ಮೆಟಬಲೈಸ್ ಮಾಡುದು, ಅಂದ್ರೆ ಆಲ್ಕೋಹಾಲಿನ ಜೀರ್ಣ ಪ್ರಕ್ರಿಯೆಯನ್ನ ಆ ಏನು ನಿರ್ಣಯ ಮಾಡುವಂತ ಕೆಲವು ಕೆಮಿಕಲ್ಸ್, ಅದನ್ನು ನಾವು ಆಲ್ಕೋಹಾಲ್ ಡಿಹೈಡ್ರೋಜಿನೇಸ್ ಮತ್ತು ಆಲ್ಡಿಹೈಡ್ ಡಿಹೈಡ್ರೋಜಿನೇಸ್ ಅಂತ ಹೇಳ್ತೇವೆ. ಇದರಲ್ಲಿ ವೇರಿಯೇಷನ್ ಇರುತ್ತಂತೆ. ಕೆಲವರಿಗೆ ಸ್ವಲ್ಪ ಕುಡಿದ್ರೆ ಸಾಕಾಗಲ್ಲ, ಜಾಸ್ತಿ ಜಾಸ್ತಿ ಕುಡಿಬೇಕಾಗತ್ತೆ. ಅವರು ಮತ್ತೆ ಮತ್ತೆ ಕುಡಿಬೇಕು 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 ಅಂತ ಶುರು ಮಾಡ್ಕೊಂಡ್ಬಿಡ್ತಾರೆ. ಅದರಿಂದಾಗಿ ಆ ಜೆನೆಟಿಕ್ ವೇರಿಯೇಷನ್ ನಿಂದ ಬಹಳಷ್ಟು ಜನ ಕುಡಿತಾರೆ. ಅಂದ್ರೆ ಇದನ್ನ ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ, ನೀವೆಲ್ಲ ಕೇಳಿದ್ರೆ ಅನುವಂಶಿಕ ಕಾಯಿಲೆಗಳು ಹೆಚ್ಚಿನದು ಹೆಚ್ಚಿನದು ಕಾಯಿಲೆ ಅಂದ ಕೂಡಲೇ ಅದು ಅನುವಂಶಿಕ. ಡಯಾಬಿಟೀಸ್ ಅನುವಂಶಿಕ, ಬಿ ಪಿ ಕಾಯಿಲೆ ಅನುವಂಶಿಕ, ಕ್ಯಾನ್ಸರ್ ಅನುವಂಶಿಕ, ಹಾಗೆ ಆಲ್ಕೋಹಾಲ್ ಕೂಡ ಅನುವಂಶಿಕ ಅಂತ ರಿಸರ್ಚ್ ಹೇಳುತ್ತೆ. ಅದನ್ನ ನೀವು ತಿಳ್ಕೊಳ್ಬೇಕು. ಸೊ ಈ ಜೆನೆಟಿಕ್ ವೇರಿಯೇಷನ್. ಮತ್ತೆ ಇನ್ನೊಂದು ಹೇಳ್ತೀನಿ, ಮೆದುಳಿನಲ್ಲಿ ನಾನು ಬರೀ ರಿವಾರ್ಡ್ ಸೆಂಟ್ರು ಇದನ್ನು ಹೇಳಿದೆ, ಅದಕ್ಕೂ ಇನ್ನೂ ಮಿಗಿಲಾಗಿ ನರವಾಹಕಗಳು ಅಂತ ಹೇಳ್ತೇವೆ, ಕೆಮಿಕಲ್ಸ್. ಬ್ರೈನ್ ನಲ್ಲಿ ಕೆಲವು ಕೆಮಿಕಲ್ಸ್ ಇರುತ್ತೆ. ಆ ಕೆಮಿಕಲ್ಸ್ ಏನಿದೆ, ಡೋಪಮಿನ್ ಅಂತಾರೆ, ಸೆರೋಟೋನಿನ್ ಅಂತಾರೆ, ಗಾಬಾ ಅಂತಾರೆ, ಈ ಎಲ್ಲಾ ಕೆಮಿಕಲ್ಸು ಈ ಕುಡಿತದ ಒಂದು ಇದರಲ್ಲಿ ಆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ಇಂಥ ಕೆಮಿಕಲ್ಸ್ ಏನಿದೆ ಬ್ರೈನ್ ನಲ್ಲಿ ಜೆನೆಟಿಕ್ ಆಗಿ, ಅಂದ್ರೆ ಫ್ಯಾಮಿಲಿಯಲ್ಲಾಗಿ ಕೆಲವರಲ್ಲಿ ವೇರಿಯೇಷನ್ ಇರುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಸೊ ಒಟ್ಟಿಗೆ ಇದು ಒಂದು ಅನುವಂಶಿಕವಾಗಿ ಬರುವಂತಹ ಸಮಸ್ಯೆ. ಸೊ ಎಲ್ಲಾ ರೋಗಗಳ ಹಾಗೆ ಇದು ಕೂಡ ಅನುವಂಶಿಕವಾಗಿ ಬರುತ್ತೆ. ಫ್ಯಾಮಿಲಿ ಸ್ಟಡೀಸು ಹೇಳುತ್ತೆ, ಬ್ರೈನಿನ ಕೆಮಿಕಲ್ಸ್ ಅನ್ನ ಸ್ಟಡಿ ಮಾಡಿದಾಗ್ಲೂ ಹೇಳ್ತಾರೆ. ಮತ್ತೆ ಕೆಲವು ದೇಹದಲ್ಲಿ ಕೆಲವು ಹಾರ್ಮೋನ್ಗಳು ಅಥವಾ ಕೆಲವು ಎನ್ಸೈಮ್ಗಳು ಅಂತ ಕರಿತೇವೆ. ನಾನು ಆಗ್ಲೇ ಹೇಳಿದೆ ನಿಮ್ಗೆ ಆಲ್ಕೋಹಾಲ್ ಡಿಹೈಡ್ರೋಜಿನೇಸ್ ಅಂತ, ಅದರ ವೇರಿಯೇಷನ್ ನಿಂದಲೂ ಕೂಡ ಬರುತ್ತೆ. ಸೊ ಇದು ಕುಡಿತ ಒಂದು ಕಾಯಿಲೆ ಅನ್ನುವುದಕ್ಕೆ ನಿಮ್ಗೆ ಇನ್ನೊಂದು ಪ್ರೂಫ್. ಅಂದ್ರೆ ಬೇರೆ ಕಾಯಿಲೆಗಳ ತರಾನೇ ಇದು ದೇಹದಲ್ಲಿ ಏನೋ ಒಂದಿಷ್ಟು ವ್ಯತ್ಯಾಸಗಳು ಬಂದು ಉಂಟಾಗುವಂಥದ್ದು ಅಂತ. ಆದ್ರೆ ಅದು ಜೆನೆಟಿಕ್ ಬೇಸಿಸ್ ಬರೀ ಅಷ್ಟು ಸುಲಭ ಅಲ್ಲ. ಎಷ್ಟೋ ಸರಿ ಜೆನೆಟಿಕ್ ಜೊತೆಗೆ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್, ಎನ್ವೈರ್ಮೆಂಟಲ್ ಅಂದ್ರೆ ಪರಿಸರದಲ್ಲಿ, ಈಗ ಅಪ್ಪ ಕುಡಿತಾನೆ, ಕುಡಿದು ಮನೆಯಲ್ಲಿ ಗಲಾಟೆ ಮಾಡ್ತಾನೆ, ಇಲ್ಲ ಯಾವುದೋ ಒಂದು ಕಾಲೇಜ್ ಸೇರ್ತಾರೆ, ಅಲ್ಲಿ ಹೆಚ್ಚಿನವರು ಕುಡಿತಾ ಇರ್ತಾರೆ. ಹಾಗೆ ಕುಡಿಯುವಾಗ ಏನಾಗುತ್ತೆ, ಅವರನ್ನು ನೋಡಿ ಇವ್ರು ಕಲಿತಾರೆ. ಸೊ ಅಂದ್ರೆ ಎನ್ವೈರ್ಮೆಂಟಲ್. ಈಗ ಡಯಾಬಿಟೀಸ್ ಕೂಡ ಬಹಳ ಜನ ನೀವು ಕೇಳಿರ್ಬೋದು. ಆ ಈಗ ಡಯಾಬಿಟೀಸ್ ಇಂಡಿಯಾಲಿ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ, ನಾವು ಜಂಕ್ ಫುಡ್ ತಿನ್ನೋದು ಜಾಸ್ತಿ ಆಗುತ್ತೆ, ನಾವು ಸಿಕ್ಕಾಪಟ್ಟೆ ಎಣ್ಣೆ ಪದಾರ್ಥಗಳನ್ನ ತಿಂತೇವೆ. ಅದೇ ರೀತಿ ಇದು ಯಾಕೆ ಆಗ್ತಾ ಇದೆ ಅಂದ್ರೆ ಸಮಾಜದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಪರಿಸರದ ಕೆಲವು ಕಾರಣಗಳು ಅಂದ್ರೆ ಒತ್ತಡ ಜಾಸ್ತಿ ಆಗುದು, ಫ್ರೆಂಡ್ಸ್ ಫೋರ್ಸ್ ಮಾಡುದು, ಸುಲಭವಾಗಿ ಆಲ್ಕೋಹಾಲ್ ಸಿಗುದು, ಇಂಥದೆಲ್ಲ ಆದಾಗ ಅವರು ಕುಡಿಯುವುದನ್ನ ಜಾಸ್ತಿ ಮಾಡ್ತಾರೆ. ಮತ್ತೆ ಯಾರಿಗೆ ಭೇದ್ಯತೆ ಅಂತ ಕರಿತೇವೆ, ವಲ್ನರಬಿಲಿಟಿ ಅಂತ ಹೇಳ್ತಾರೆ ಇದಕ್ಕೆ. ಯಾರು ಜೆನೆಟಿಕಲಿ ಅನುವಂಶಿಕವಾಗಿ ಅಪ್ಪನೋ ಅಣ್ಣನೋ ಕುಡಿತಾ ಇದ್ದವರು ಅಂಥವ್ರು ಇಂಥ ಪರಿಸರಕ್ಕೆ ಹೋದ್ರೆ ಕುಡಿತವನ್ನ ಜಾಸ್ತಿ ಮಾಡ್ತಾರೆ ಅನ್ನೋದನ್ನ ರಿಸರ್ಚ್ ಹೇಳುತ್ತೆ. ಸೊ ಒಟ್ಟಿನಲ್ಲಿ ಬೇರೆ ಕಾಯಿಲೆಗಳು ಹೇಗೆಯೋ ಹಾಗೆ ಇದು ಕೂಡ ಒಂದು ಅನುವಂಶಿಕವಾಗಿ ಬರಬಹುದು ಮತ್ತು ಇದು ಕೂಡ ಬ್ರೈನ್ ನಲ್ಲಿ ಕೆಲವು ಕೆಮಿಕಲ್ಸ್ ಹೆಚ್ಚು ಕಡಿಮೆಯಾಗಿ ಬರುವಂತ ಒಂದು ಕಾಯಿಲೆ ಅನ್ನೋದನ್ನ ಆ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಇದು ಕೂಡ ಬೇರೆ ಕಾಯಿಲೆಗಳ ತರನೇ, ಇದು ಬೇ ಅವರು ಬೇಕಂತೆ ಮಾಡುವುದಲ್ಲ. ಮತ್ತೆ ಏನಾಗುತ್ತೆ ಇದರಲ್ಲಿ ಈಗ ಹೆಚ್ಚಾಗಿ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವು ನಾ ನಾವು ಉಡುಪಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾನು ಮತ್ತು ನನ್ನ ಮಿತ್ರರಾದ ಡಾಕ್ಟರ್ ವಾಸುದೇವ್ ಅವರು ಒಂದು ಸ್ಟಡಿ ಮಾಡಿದ್ವಿ. ಜಿಲ್ಲಾ ಆಸ್ಪತ್ರೆಗೆ ಅಡ್ಮಿಟ್ ಆಗುವಂತಹ ಪೇಷಂಟ್ಸ್ ಎರಡ್ ಸಾವಿರದ ಏಳು ಎಂಟರಲ್ಲಿ ಅಡ್ಮಿಟ್ ಆದಂತ ಪೇಷಂಟ್ಗಳು ಎಷ್ಟು ಜನ ಯಾಕೆ ಅಡ್ಮಿಟ್ ಆಗ್ತಿದ್ರು ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಮಾನಸಿಕ ಆರೋಗ್ಯ ವಿಭಾಗಕ್ಕಲ್ಲ, ಇಡೀ ಜಿಲ್ಲಾ ಆಸ್ಪತ್ರೆಗೆ ಅಡ್ಮಿಟ್ ಆಗುತ್ತಿದ್ದಂತ ಪೇಷಂಟ್ಸ್ ನಲ್ಲಿ ಸುಮಾರು ನಲವತ್ತರಿಂದ ಐವತ್ತು percent directly or indirectly because of alcohol. ಅಂದ್ರೆ ಡೈರೆಕ್ಟ್ಲಿ ಅಂದ್ರೆ ಆಲ್ಕೋಹಾಲ್ನಿಂದ ಗ್ಯಾಸ್ಟ್ರಿಕ್ ಆಗಿ ಅಡ್ಮಿಟ್ ಆಗುವವರು, ಆಲ್ಕೋಹಾಲ್ನಿಂದ ಲಿವರ್ನ ತೊಂದರೆ ಬಂದು ಅಡ್ಮಿಟ್ ಆಗುವವರು, ಇದು ಡೈರೆಕ್ಟ್. ಇಂಡೈರೆಕ್ಟ್ ಅಂದ್ರೆ ಕುಡ್ದು ಎಲ್ಲಿಯೋ ರಸ್ತೆ ಮೇಲೆ ಇದ್ದ ಮರಕ್ಕೆ ಡಿಕ್ಕಿ ಹೊಡೆದವರು, ಅಥವಾ ರಸ್ತೆ ಮೇಲೆ ಇವರು ಕುಡ್ದು ಯಾರೋ ಡ್ರೈವ್ ಮಾಡಿ ಅಮಾಯಕರು ಫುಟ್ಪಾತ್ ಅಲ್ಲಿ ಬಿದ್ದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವವರು, ಈ ತರ ಬೇರೆ ಬೇರೆ ಕಾರಣಗಳಿಂದಾಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾ ಇದ್ರು. ಒಟ್ಟು ಈ ಮದ್ಯಪಾನದಿಂದ ಆಸ್ಪತ್ರೆಯ ಅಡ್ಮಿಷನ್, ಈಗ ಕಾಯಿಲೆ ಇದ್ರೇನೆ ತಾನೇ ಆಸ್ಪತ್ರೆಗೆ ಬರೋದು. ಸೊ ಆಸ್ಪತ್ರೆಯ ಅಡ್ಮಿಷನ್ಸ್ಗಳು ಕೂಡ ಜಾಸ್ತಿ. ನೂರರಲ್ಲಿ ನಲವತ್ತ ನಲವತ್ತರಿಂದ ಐವತ್ತು ಪರ್ಸೆಂಟ್ ಜನರು ಮದ್ಯ ವ್ಯಸನಿಗಳು ಜಿಲ್ಲಾ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ ಅನ್ನುವುದನ್ನ ರಿಸರ್ಚ್ ಹೇಳ್ತಾ ಇದೆ. ಸೊ ಅದು ಮತ್ತೆ ಇದು ಹೇಗಂದ್ರೆ ಹಂತ ಹಂತವಾಗಿ ಜಾಸ್ತಿ ಆಗುತ್ತೆ. ನೀವೆಲ್ಲ ನೋಡಿದಿರಲ್ಲ, ಡಯಾಬಿಟಿಸ್ ಬರುವಾಗ ಡಯಾಬಿಟಿಸ್ ಸೌಮ್ಯವಾಗಿರುತ್ತೆ, ಶುಗರ್ ಮಾತ್ರ ಜಾಸ್ತಿ ಇರುತ್ತೆ. ಬರ್ತಾ ಬರ್ತಾ ಶುಗರ್ ಜೊತೆ ಬಿ ಪಿ ಬರುತ್ತೆ, ಸ್ವಲ್ಪ ವರ್ಷ ಆದ್ಮೇಲೆ ಆ ಕೊಲೆಸ್ಟ್ರಾಲ್ ಬರುತ್ತೆ, ಸ್ವಲ್ಪ ವರ್ಷ ಆದ್ಮೇಲೆ ಕಿಡ್ನಿ ಪ್ರಾಬ್ಲಮ್ಮು, ಕಣ್ಣಿನ ಪ್ರಾಬ್ಲಮ್ ಹಂತ ಹಂತವಾಗಿ ಜಾಸ್ತಿ ಆಗುತ್ತೆ. ಹಾಗೆ ಮದ್ಯಪಾನ ಕೂಡ ಹಂತ ಹಂತವಾಗಿ ಜಾಸ್ತಿ ಆಗುತ್ತೆ. ನೋಡಿ, ಯೋಚನೆ ಮಾಡಿ, ಫಸ್ಟ್ ಏನಾಗುತ್ತೆ, ವಾ ಒಂದು ವಾರದಲ್ಲಿ ಮೂರ್ನಾಲ್ಕು ಸರಿ ಕುಡಿತಾ ಇದ್ದ, ನೆಕ್ಸ್ಟು ಕುಡಿತ ಜಾಸ್ತಿ ಆಗಿ ಲಿವರ್ನ ತೊಂದರೆ ಬರುತ್ತೆ, ನೆಕ್ಸ್ಟ್ ಕುಡಿತ ಜಾಸ್ತಿ ಆಗಿ ಹಾರ್ಟಿನ ತೊಂದರೆ ಬರುತ್ತೆ, ಅದು ಕುಡಿತ ಜಾಸ್ತಿ ಆಗಿ ಕೈ ಕಾಲುಗಳು ಎಲ್ಲ ಜೋಮ್ ಹಿಡಿಲಿಕ್ಕೆ ಶುರುವಾಗುತ್ತೆ, ಹೀಗೆ ಕುಡಿತ ಜಾಸ್ತಿ ಆಗಿ ಫಿಟ್ಸ್ ಬರುತ್ತೆ. ಅಂದ್ರೆ ಹಂತ ಹಂತವಾಗಿ ಇದು ಕೂಡ ಬಿ ಪಿ ಶುಗರ್ನ ಕಾಯಿಲೆ ಹಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಸೊ ನೀವು ಏನು ತಿಳ್ಕೊಳ್ಬೇಕು ಅಂದ್ರೆ, ದೈಹಿಕ ಕಾಯಿಲೆಗಳು, ಬಿ ಪಿ ಕಾಯಿಲೆ, ಶುಗರ್ ಕಾಯಿಲೆ ಎಲ್ಲ ಯಾವ ರೀತಿ ಇದೆಯೋ ಅದೇ ರೀತಿ ಇದು ಕೂಡ ಈ ಕಾಯಿಲೆ ಹಂತ ಹಂತವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ಹಂತ ಹಂತವಾಗಿ ಜಾಸ್ತಿ ಆಗುವಾಗ ಇದಕ್ಕೆ ವೈದ್ಯಕೀಯ ಚಿಕಿತ್ಸೆ ಬೇಕಾಗುತ್ತೆ.
ಸೊ ಈಗ ನೀವು ಎಷ್ಟು ಇಷ್ಟು ಜನ ಈಗ ನಮ್ಮ ಕ್ಯಾಂಪಿಗೆ ಬಂದವರು, ನಮ್ಮ ಆಸ್ಪತ್ರೆಗೆ ರೆಗ್ಯುಲರ್ ಆಗಿ ಬಂದವರು, ಈಗ ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂಥವ್ರು, ಆ ನೀವೆಲ್ಲ ಈ ಕಾರ್ಯಕ್ರಮವನ್ನ ಕೇಳ್ತಾ ಇದ್ದೀರಿ. ಸೊ ನೀವು ಏನ್ ತಿಳ್ಕೊಳ್ಬೇಕು ಅಂದ್ರೆ, ದೈಹಿಕ ಕಾಯಿಲೆಗೆ ಹೇಗೆ ಚಿಕಿತ್ಸೆ ಇದೆಯೋ ಹಾಗೆಯೇ ಈ ಒಂದು ಆಲ್ಕೋಹಾಲಿಸಮ್ಗೆ ಕೂಡ ಟ್ರೀಟ್ಮೆಂಟ್ ಇದೆ. ಟ್ರೀಟ್ಮೆಂಟ್ ಅಂದ್ರೆ ಏನು? ಒಂದು ಮಾತ್ರೆ ಚಿಕಿತ್ಸೆ. ಫಸ್ಟ್ ನಾವು ಏನ್ ಮಾಡ್ತೇವೆ ಅಂದ್ರೆ, ನಿಮ್ಗೆ ಈ ಹಿಂತೆಗೆತದ ಚಿಹ್ನೆಗಳು ಬಾರದ ಹಾಗೆ ನೋಡ್ಕೊಳ್ತೇವೆ. ಹಿಂತೆಗೆತದ ಚಿಹ್ನೆಗಳು ಅಂದ್ರೆ ಕುಡಿತವನ್ನು ಬಿಟ್ಟಾಗ, ನೀವು ಮನೆಯಲ್ಲಿ ಬಿಟ್ಟಾಗ ಏನಾಗಿತ್ತು ಯೋಚನೆ ಮಾಡಿ ನೋಡಿ. ಕೆಲವರಿಗೆ ಕೈ ಕಾಲು ನಡುಗ್ತಾ ಇತ್ತು, ಎದೆ ಬಡ ಬಡ ಹೊಡ್ಕೊಳ್ತಾ ಇತ್ತು, ಹೆದರಿಕೆ ಹೆದರಿಕೆ ಆಗ್ತಾ ಇತ್ತು, ಕೆಲವರಿಗೆ ಫಿಟ್ಸ್ ಬಂದಿತ್ತು, ಕೆಲವರಿಗೆ ನಿದ್ರೆನೇ ಬರ್ತಾ ಇರ್ಲಿಲ್ಲ, ಕೆಲವರಿಗೆ ಊಟ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ವಾಕರಿಕೆ ಬರ್ತಾ ಇತ್ತು, ವಾಂತಿ ಬರ್ತಾ ಇತ್ತು. ಇಂತಹ ಸಂದರ್ಭಗಳಲ್ಲಿ ಇದನ್ನ ನಾವು ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತೇವೆ. ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಮಾತ್ರೆಗಳನ್ನ ಕೊಡ್ತೇವೆ. ಆಮೇಲೆ ಸ್ವಲ್ಪ ದಿನ ಆಗುವಾಗ ಅದೆಲ್ಲ ಕಂಟ್ರೋಲ್ ಬರುತ್ತೆ, ನಿದ್ರೆ ಇಂಪ್ರೂವ್ ಆಗುತ್ತೆ. ಮೊದಲು ಎರಡು ಮೂರು ದಿನ ಕೆಲವರಿಗೆ ನಡುಕ ಸನ್ನಿ ಅಂತ ಹೇಳ್ತಾರೆ, ಕಿವಿಯಲ್ಲಿ ಯಾರೋ ಮಾತಾಡ್ದಂಗಾಗುತ್ತೆ, ಯಾರೋ ಕರ್ದಂಗಾಗುತ್ತೆ, ಯಾರೋ ಬೈದಂಗಾಗುತ್ತೆ. ಸೊ ಇಂಥವ್ರನ್ನ ಎಷ್ಟೋ ಸರಿ ನಾವೇನ್ ಮಾಡ್ತೇವೆ, ಇದರಲ್ಲಿ ಹಾಸ್ಪಿಟಲೈಸ್ ಮಾಡ್ತೇವೆ. ಸೊ ಇದರ ಜೊತೆಗೆ ಹಲವು ಸಾರಿ ಕೆಲವರಿಗೆ ಫಿಟ್ಸ್ ರೋಗ ಬರುವುದು, ಇನ್ನು ಕೆಲವರಿಗೆ ಕುಡಿತದ ಒಂದು ಇದರಲ್ಲಿ ನೆನಪಿನ ಶಕ್ತಿ ಪರ್ಮನೆಂಟ್ ಆಗಿ ಹೋಗಿ ಬಿಡುದು, ಇಂಥದೆಲ್ಲ ಆಗತ್ತೆ. ಸೊ ಇದಕ್ಕೆ ಚಿಕಿತ್ಸೆಯನ್ನು ಕೊಡ್ತೇವೆ ಫಿಟ್ಸ್ ರೋಗಕ್ಕೆ. ಮತ್ತೆ ಕೆಲವರಿಗೆ ಈ ನೆನಪು ಶಕ್ತಿ ಯಾಕೆ ಕಡಿಮೆ ಆಗುತ್ತೆ ಅಂದ್ರೆ, ಥಯಮಿನ್ ಅನ್ನುವಂಥ ಒಂದು ಕೆಮಿಕಲ್ ಕಡಿಮೆ ಆಗುತ್ತೆ. ಆ ಥಯಮಿನ್ ಅನ್ನುವಂಥ ಕೆಮಿಕಲ್ ಕಡಿಮೆ ಆದಾಗ ಅದನ್ನ ಆ ಆ ಒಂದು ಕೆಮಿಕಲ್ ಅನ್ನೋದಕ್ಕಿಂತ ಅದನ್ನು ವಿಟಮಿನ್, ಥಯಮಿನ್ ಅನ್ನುವಂಥ ಒಂದು ವಿಟಮಿನ್ ಕಡಿಮೆ ಆದಾಗ ಅದನ್ನ I V ಮುಖಾಂತರ ಕೊಡ್ತೇವೆ. ಸೊ ಇದನ್ನ ಕೊಟ್ಟ ಮೇಲೆ ಸ್ವಲ್ಪ ಚೇತರಿಸ್ಕೊಳ್ತಾರೆ, ನೆನಪು ಶಕ್ತಿ ಸ್ವಲ್ಪ ಇಂಪ್ರೂವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸುಮಾರು ಜನಕ್ಕೆ ತಿಂಗಳುಗಟ್ಟಲೆ ಈ ಥಯಮಿನ್ ಮಾತ್ರೆಯನ್ನ ಹೈ ಡೋಸ್ನಲ್ಲಿ ಕೊಡ್ಬೇಕಾಗತ್ತೆ, ಆವಾಗ ನೆನಪಿನ ಶಕ್ತಿ ವಾಪಸ್ ಬರುತ್ತೆ. ಸೊ ಇವೆಲ್ಲ ಮಾತ್ರೆ ಚಿಕಿತ್ಸೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ನಡವಳಿಕೆ ಚಿಕಿತ್ಸೆ ಅಂತ ಕರೀತಾರೆ. ಬಹಳಷ್ಟು ಜನರಿಗೆ ಹೆದರಿಕೆಯಿಂದ ಕುಡಿತಾರೆ, ಸ್ಟೇಜ್ ಮೇಲೆ ಮಾತಾಡ್ಲಿಕ್ಕೆ ಹೆದರಿಕೆ, ಜನರ ಹತ್ರ ಬೆರೀಲಿಕ್ಕೆ ಹೆದರಿಕೆ, ಮತ್ತೆ ಕೆಲವರಿಗೆ ಖಿನ್ನತೆ, ನನಗೆ ಜೀವನವೇ ಬೇಡ, ನಾನು ಬದುಕಿ ಪ್ರಯೋಜನ ಇಲ್ಲ, ಹೀಗೆಲ್ಲ ಅನ್ನಿಸ್ತಾ ಇರುತ್ತೆ. ಮನೆಯ ಕಷ್ಟಗಳಿಂದ ಕುಡಿತಾ ಇರ್ತಾರೆ, ಮನೆಯಲ್ಲಿ ಅಡ್ಜಸ್ಟ್ ಆಗಲ್ಲ ಅದಕ್ಕೋಸ್ಕರ ಕುಡಿತಾ ಇರ್ತಾರೆ. ಹೀಗೆ ನಾನಾ ನಮೂನೆಯ ಕಾರಣಗಳಿಂದ ಕುಡಿತಾ ಇರುವಾಗ ಅವ್ರಿಗೆ ಆಪ್ತ ಸಲಹೆ ಅಂತ ಹೇಳ್ತಾರೆ. ಸೊ ಆಪ್ತ ಸಲಹೆ ಚಿಕಿತ್ಸೆ, ಕೌನ್ಸಿಲಿಂಗ್ ಅಂತ. ಇವತ್ತು ನಮ್ಮ ಕೌನ್ಸಿಲರ್ಗಳು ನಿಮಗೆ ಪ್ರತಿಯೊಬ್ಬರಿಗೂ ಕೌನ್ಸಿಲರ್ಸ್ ಇದ್ದಾರೆ. ಸೊ ಈ ಕೌನ್ಸಿಲರ್ಗಳು ನಿಮ್ಗೆ ಕರೆಕ್ಟ್ ಆಗಿ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ, ನಿಮ್ಗೆ ಏನು ಸಮಸ್ಯೆ ಈ ಮತ್ತು ನಿಮ್ಗೆ ಕೆಲವಾರು ಎಕ್ಸಸೈಸಸ್ಗಳನ್ನ ಹೇಳಿಕೊಡೋದು, ನೀವು ಕೆ ಯೋಗ ಕ್ಲಾಸಸ್ ಇರುತ್ತೆ ಅದನ್ನ ಅಟೆಂಡ್ ಮಾಡ್ತೀರಿ, ಆತಂಕವನ್ನ ಕಡಿಮೆ ಮಾಡೋದು, ಇವೆಲ್ಲ ನಡವಳಿಕೆ ಚಿಕಿತ್ಸೆ ಅಂತ ಹೇಳ್ತಾರೆ. ಮೂರನೇದು ಈ ಅನಾಮಿಕ ಅಮಲಿಗಳು, ಸಪೋರ್ಟ್ ಗ್ರೂಪ್ಸ್. ಸಪೋರ್ಟ್ ಗ್ರೂಪ್ಸ್ ಅಂದ್ರೆ ಏನು? ಈ ಮದ್ಯ ವ್ಯಸನವನ್ನ ಬಿಡ್ಲಿಕ್ಕೆ ಇದು ಕೂಡ ಚಿಕಿತ್ಸೆಯ ಒಂದು ಭಾಗ.
ನಮ್ಮ ಆಸ್ಪತ್ರೆಯಲ್ಲಿ ಇದರ ಬಗ್ಗೆ ನಾವು ವ್ಯವಸ್ಥಿತವಾಗಿ ಆಲ್ಕೋಹಾಲಿಕ್ ಅನಾನಿಮಸ್, ನಾವು ಆಲ್ಕೋಹಾಲಿಕ್ ಅನಾನಿಮಸ್ ಅನ್ನ ನಮ್ಮ ಆಸ್ಪತ್ರೆಯವರು ನಡೆಸುವುದಲ್ಲ, ಅದು ಅದು ರೋಗ ಈ ಮದ್ಯ ವ್ಯಸನಿಗಳು ಮದ್ಯ ವ್ಯಸನಿಗಳಿಗಾಗಿ ನಡೆಸುವಂತಹ ಒಂದು ಕೇಂದ್ರ, ಅವರದೇ ಆದಂತ ಒಂದು ಗುಂಪು. ಅದಕ್ಕೂ ನಮ್ಮ ಆಸ್ಪತ್ರೆಗೂ ಏನು ಸಂಬಂಧ ಇಲ್ಲ. ಅಂದ್ರೆ ಇದು ವೈದ್ಯಕೀಯ ಚಿಕಿತ್ಸೆ ಅಲ್ಲ, ಇದು ಒಂದು ಸ್ವಸಹಾಯ ಗುಂಪು ಚಿಕಿತ್ಸೆ. ಆದ್ರೆ ಒಬ್ಬ ವೈದ್ಯನಾಗಿ ನಾನು ಏನ್ ನೋಡಿದೇನೆಂದ್ರೆ ಬಹಳಷ್ಟು ರೋಗಿಗಳಿಗೆ ಅದರಿಂದ ಹೆಲ್ಪ್ ಆಗುತ್ತದೆ. ಅದರಿಂದ ಯಾರಿಗೆ ಹೆಲ್ಪ್ ಆಗ್ತದೋ ಅವರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿ, ಇದನ್ನ ಇದಕ್ಕೆ ಇಂಟ್ರಡ್ಯೂಸ್ ಆಗಲಿ ಅನ್ನುವ ಕಾರಣದಿಂದ ಅವರನ್ನ ನಾವು ರೆಫರ್ ಮಾಡ್ತೇವೆ. ಸೊ ಈ ಆಲ್ಕೋಹಾಲಿಕ್ ಅನಾನಿಮಸ್ ಅನ್ನುವಂತ ಸಪೋರ್ಟ್ ಗ್ರೂಪ್ ಏನಿದೆ ಇದು ಕೂಡ ಒಂದು ಚಿಕಿತ್ಸೆಯ ಒಂದು ಭಾಗ. ಆದರೆ ಇದನ್ನ ನೀಡುವವರು ವೈದ್ಯರಲ್ಲ, ಇದನ್ನ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದನ್ನ ಆ ಮದ್ಯ ವ್ಯಸನವನ್ನ ಮಾಡ್ತಾ ಇದ್ದಂಥವ್ರು ಮದ್ಯ ವ್ಯಸನವನ್ನ ಬಿಟ್ಟ ಮೇಲೆ ರೆಗ್ಯುಲರ್ ಆಗಿ ಅವರು ಒಂದು ಗುಂಪನ್ನ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ಆಸ್ಪತ್ರೆಯಲ್ಲಿ ಆ ಇದರ ಬಗ್ಗೆ ನಾವು ನಮ್ಮ ಆಸ್ಪತ್ರೆಯಲ್ಲಿ ಶನಿವಾರ ಒಂದು ಗುಂಪು ಇದೆ, ಹಾಗೆಯೇ ಶುಕ್ರವಾರ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ, ಆದಿತ್ಯವಾರ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ, ಬುಧವಾರ ಎಂ ಐ ಟಿ ಮಣಿಪಾಲದಲ್ಲಿ ಈ ಮದ್ಯ ವ್ಯಸನಿಗಳ ಗುಂಪು ಇದೆ. ಈ ಮದ್ಯ ವ್ಯಸನಿಗಳ ಗುಂಪಿನಲ್ಲಿ ಆ ಗುಂಪಿನ ಒಂದು ಇದರಲ್ಲಿ ಚಿಕಿತ್ಸೆಗಾಗಿ ನಾವು ಪೇಷಂಟ್ಸ್ ಅನ್ನ ನಮ್ಮ ವೆಹಿಕಲ್ ನಲ್ಲಿ ಅಲ್ಲಿಗೆ ಕಳಿಸ್ತೇವೆ. ಸೊ ನೀವು ಏನ್ ತಿಳ್ಕೊಳ್ಬೇಕು ಅಂದ್ರೆ ಈ ಎಲ್ಲಾ ಚಿಕಿತ್ಸೆಗಳು ಅಂದ್ರೆ ಮಾತ್ರೆ ಚಿಕಿತ್ಸೆ, ನಡವಳಿಕೆ ಚಿಕಿತ್ಸೆ, ಗುಂಪು ಚಿಕಿತ್ಸೆ, ಇದರ ಜೊತೆಗೆ ಕುಟುಂಬ ಚಿಕಿತ್ಸೆ ಅಂತ ಹೇಳ್ತಾರೆ. ಕುಟುಂಬ ಚಿಕಿತ್ಸೆ ಅಂತ ಹೇಳಿದ್ರೆ ಎಷ್ಟೋ ಸರಿ ಮನೆಯವರಿಗೂ ಕೂಡ ಸಮಸ್ಯೆಗಳಿರುತ್ತೆ. ಇವರ ಕುಡಿತದಿಂದ ಅವರು ಬಹಳ ಸೋತು ಹೋಗಿರ್ತಾರೆ, ಕುಡಿತದ ಒಂದು ಇದರಲ್ಲಿ ಪೆಟ್ಟು ತಿಂದಿರ್ತಾರೆ, ಕುಡಿತದ ಒಂದು ಇದರಲ್ಲಿ ಇವರು ಜಗಳಗಳು, ಸಾಲ ಮಾಡಿರ್ತಾರೆ, ಇದರಿಂದ ಮನೆಯವರಿಗೆ ಒತ್ತಡ ಬಹಳ ಜಾಸ್ತಿ ಇರುತ್ತೆ. ಈ ಕಾರಣದಿಂದ ಮನೆಯವರಿಗೆ ಕೂಡ ಕೆಲವು ಕೌನ್ಸಿಲಿಂಗ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಇವೆಲ್ಲವೂ ಸೇರಿ ಇದನ್ನ ನಾವು ಕುಟುಂಬ ಕೌಟುಂಬಿಕ ಚಿಕಿತ್ಸೆ ಅಥವಾ ಸಾಮ ಮನೋಸಾಮಾಜಿಕ ಚಿಕಿತ್ಸೆ ಅಂತ ಹೇಳ್ತೇವೆ. ಸೊ ಒಟ್ಟಿನಲ್ಲಿ ದೈಹಿಕ ಕಾಯಿಲೆಗಳಿಗೆ ಹೇಗೆ ಚಿಕಿತ್ಸೆ ಇರುತ್ತೆ, ಅದೇ ರೀತಿ ಇಲ್ಲಿ ಕೂಡ ದೈಹಿಕ ಕಾಯಿಲೆಗಳಿಗೆ ಹೇಗೆ ಚಿಕಿತ್ಸೆ ಇರುತ್ತೆ, ಹಾಗೆ ಇಲ್ಲಿ ಕೂಡ ಮಾತ್ರೆ ಚಿಕಿತ್ಸೆ, ನಡವಳಿಕೆ ಚಿಕಿತ್ಸೆ, ಗುಂಪು ಚಿಕಿತ್ಸೆ ಮತ್ತು ಕುಟುಂಬ ಚಿಕಿತ್ಸೆ, ಹೀಗೆ ನಾಲ್ಕು ತರದ ಚಿಕಿತ್ಸೆಗಳು ಇದೆ. ಇದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಈ ಚಿಕಿತ್ಸೆಗಳಿಂದ ಬಹಳಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ನೂರು ಜನ ಈ ಚಿಕಿತ್ಸೆಗೆ ನಮ್ಮ ಆಸ್ಪತ್ರೆಗೆ ಅಡ್ಮಿಟ್ ಆದ್ರೆ ಸುಮಾರು ಮೂವತ್ತರಿಂದ ನಲವತ್ತು ಜನ ಮದ್ಯವ್ಯಸನವನ್ನ ಬಿಡ್ತಾರೆ. ಬಹಳಷ್ಟು ಜನರ ಲಿವರ್ನ ತೊಂದರೆಗಳು ಸರಿಯಾಗುತ್ತೆ, ಬಹಳಷ್ಟು ಜನರ ನೆನಪು ಶಕ್ತಿಯ ತೊಂದರೆ ಕಡಿಮೆ ಆಗುತ್ತೆ, ಹೃದಯದ ತೊಂದರೆ ಕಡಿಮೆ ಆಗುತ್ತೆ. ಸೊ ಬಹಳಷ್ಟು ಜನ ಕುಡಿತವನ್ನ ಬಹಳ ದಿನಗಳವರೆಗೆ ಬಿಡ್ತಾರೆ. ಬಹಳ ದಿನಗಳವರೆಗೆ ಅಂದ್ರೆ ಈಗ ನಾನು ನಮ್ಮ ಆಸ್ಪತ್ರೆಯಲ್ಲಿ ಕಾಮನ್ ಆಗಿ ನೋಡುವುದೇನಂದ್ರೆ ಆ ಒಂದು ಕೆಲವು ಸರಿ ಸುಮಾರು ಆರು ವರ್ಷ, ಒಂಬತ್ತು ವರ್ಷ ಬಿಟ್ಟು ಸಡನ್ ಆಗಿ ಏನೋ ಒಂದು ಸಮಸ್ಯೆ ಬರುತ್ತೆ, ಆವಾಗ ಕುಡಿಯಕ್ಕೆ ಶುರು ಮಾಡ್ತಾರೆ. ಇಲ್ಲದೆ ಇದ್ರೆ ಅವರು ಕುಡಿದು ಆರಾಮಾಗಿ ಇರ್ತಾರೆ. ಸೊ ಓವರ್ ಆಲ್ ಏನಂದ್ರೆ ಇದು ಒಂದು ಚಿಕಿತ್ಸೆ ಏನಿದೆ ಇದು ಆ ನಿಮ್ಮ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಏನಿದೆ ಅವನ್ನೆಲ್ಲ ಅಡ್ರೆಸ್ ಮಾಡುವಂತ ಚಿಕಿತ್ಸೆಯನ್ನ ನಾವು ಆಸ್ಪತ್ರೆಯಲ್ಲಿ ಕೊಡ್ತೇವೆ. ಸೊ ಇದನ್ನ ಜನಸಾಮಾನ್ಯರು ತಿಳ್ಕೊಳ್ಬೇಕಂದ್ರೆ ದೇಹಕ್ಕೆ ಹೇಗೆ ಕಾಯಿಲೆ ಬರ್ಬೋದು ಹಾಗೆಯೇ ಇದು ಮಾನಸಿಕ ಮತ್ತು ದೇಹ ದೈಹಿಕ ಎರಡಕ್ಕೂ ಒಟ್ಟಾಗುವ ಹಾಗೆ ಒಂದು ಚಿಕಿತ್ಸೆ ಇದು. ಸೊ ಈ ಚಿಕಿತ್ಸೆಯನ್ನ ಸರಿಯಾದ ರೀತಿಯಲ್ಲಿ ಪಡೆದುಕೊಂಡ್ರೆ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ಕಾಯಿಲೆಯಿಂದ ಹೊರಗೆ ಬರ್ಲಿಕ್ಕೆ ಆಗುತ್ತೆ ಅನ್ನೋದು ನೀವು ತಿಳ್ಕೊಳ್ಬೇಕಾದಂತ ವಿಷಯ. ಇದರಲ್ಲಿ ಬೇರೆ ಬೇರೆ ಆ, ಇದು ಇರುತ್ತೆ, ಎಲ್ಲರೂ ಒಂದೇ ರೀತಿ ಇರಲ್ಲ. ಈಗ ನಿಮಗೆ ಆ, ನೀವು ಬಟ್ಟೆ ಹೊಲ್ಸಕ್ ಹೋಗ್ತೀರಾ, ನೀವು ಒಂದು ರೆಡಿಮೇಡ್ ಶಾಪ್ಗೆ ಹೋಗ್ಬೋದು, ಇಲ್ಲ ಅಂದ್ರೆ ಟೈಲರ್ ಹತ್ರ ಹೋಗ್ಬೋದು. ನಮ್ಮ ಚಿಕಿತ್ಸೆ ಏನಿದೆ ಇದು ಟೈಲರ್ ಹತ್ರ ಹೋದ್ರೆ ಏನು ಬಟ್ಟೆ ಹೊಲ್ ಕೊಡ್ತಾನಲ್ಲ ಆ ತರ ನಿಮ್ಮ ಒಬ್ಬೊಬ್ಬರಿಗೆ ಎಲ್ಲರಿಗೂ ಒಂದೇ ತರ ಚಿಕಿತ್ಸೆ ಕೊಡಕ್ಕಾಗಲ್ಲ. ನಿಮ್ಮ ಕಾಯಿಲೆಯನ್ನ ಅಳತೆ ಮಾಡಿ ನೋಡ್ಬೇಕಾಗತ್ತೆ. ನಿಮ್ಗೆ ಏನು ಲಿವರ್ನ ಕಾಯಿಲೆ ಇದೆಯಾ, ಅಥವಾ ಮನೆಯಲ್ಲಿ ಏನಾದ್ರೂ ಟೆನ್ಷನ್ ಇದೆಯಾ, ಹೃದಯದ ಕಾಯಿಲೆ ಇದೆಯಾ, ನೆನಪು ಶಕ್ತಿನ ಕಾಯಿಲೆ ಇದೆಯಾ, ಅಥವಾ ಎಷ್ಟು ಕುಡಿತೀರಾ, ಬೆಳಗ್ಗಿಂದಲೇ ಕುಡಿತೀರಾ, ಅಥವಾ ಒಂದು ಕೆಲವರಿದ್ದಾರೆ ಬಿಂಜ್ ಡ್ರಿಂಕಿಂಗ್ ಅಂತ, ವಾರದಲ್ಲಿ ಒಂದು ದಿನ ಎರಡು ದಿನ ಕುಡಿತಾರೆ, ಉಳಿದ ದಿನ ಸರಿ ಇರ್ತಾರೆ, ಬಟ್ ಪ್ರತಿ ವಾರ.